ಇದರ ಬೆಂಗಳೂರು ಮಹಾಲಕ್ಷ್ಮಿ ಲೇಔಟ್ ಡಾಕ್ಟರ್ ರಾಜ್ಕುಮಾರ್ ಸಭಾಂಗಣದಲ್ಲಿ ನಾವೆಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ಅದ್ದೂರಿ ಕಾರ್ಯಕ್ರಮ ಮಾಡಿ ಸಾಧಕರನ್ನ ಸನ್ಮಾನ ಮಾಡಿದ. ಸಾಧಕರು ಸಂತೋಷ ಪಟ್ಟಿದ್ದಾರೆ, ಕಾರ್ಯಕ್ರಮ ಬಂದವರು ಸಂತೋಷ ಪಟ್ಟಿದ್ದಾರೆ. ಒಂದು ಮಲೆನಾಡಿನ ಸಂಸ್ಕೃತಿ, ಭಾಷೆ, ಕಲೆ ಬಗ್ಗೆ ಹೇಳಿ ಸರ್.
ಸರ್, ಇದು ನನ್ನ ಮೊದಲನೇ ಬಾರಿ ನಾನು ಇಲ್ಲಿ ಬರ್ತಾ ಇರೋದು. ಸೊ ನನಗೆ ಅಷ್ಟೊಂದು ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ. ನನ್ನ ಪವನ್ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ದು ನನಗೆ. ನನ್ನ ಕಂಪನಿ ಹೆಸರು ನೆಕ್ಸ್ಟ್ ಸ್ಕಿಲ್ಸ್ ಅಂತ, ಸೈಬರ್ ಸೆಕ್ಯೂರಿಟಿ ಸೊಲ್ಯೂಷನ್ಸ್. ಸೊ ನಾನೊಂದು ಚಿಕ್ಕ ಸ್ಪಾನ್ಸರರ್ ಆಗಿ ಬಂದಿದ್ದು. ಬಟ್ ಬಂದ ಮೇಲೆ ಗೊತ್ತಾಯ್ತು, ಈ ತರದ ಒಂದು ಎಲ್ಲ ನಮ್ಮ ಜನನ್ನ ಒಂದುಗೂಡಿಸುವಂತ ಜಾಗ ಅಂತ ತುಂಬಾ ಖುಷಿ ಆಯ್ತು. ಅವರ ಪಡ್ಕೊಂಡ್ ಬಂದ್ ಮಾಡ್ತಾ ಇರೋ ಕಾರ್ಯಕ್ರಮಗಳು ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲರನ್ನು ಹಾಗೆ ನೀವು ಹೇಳ್ದಂಗೆ, ಲಾಸ್ಟ್ ಟೈಮ್ ಹೇಳ್ದಂಗೆ ಮೊಬೈಲ್ನ ಆ ಕಡೆ ಪಕ್ಕದಲ್ಲಿಟ್ಟು ಪೂರ್ತಿ ಕಾರ್ಯಕ್ರಮನ ವೀಕ್ಷಿಸಕ್ಕೆ ಇಷ್ಟಪಟ್ಟು ಕೂತ್ಕೊಂಡಿದ್ದಾರೆ ಜನಗಳು. ಬಟ್ ತುಂಬಾ ಖುಷಿ ಆಯ್ತು ಸರ್ ಬಂದಿದ್ದು. ಈ ತರದ್ದು ಇನ್ನೂ ತುಂಬಾ ಜಾಸ್ತಿ ಮಾಡ್ತಾ ಇರ್ಬೇಕು, ಈ ತರ ಅವೇರ್ನೆಸ್ ನ ಕ್ರಿಯೇಟ್ ಮಾಡ್ತಾ ಇರ್ಬೇಕು. ಇನ್ನೂ ಒಳ್ಳೊಳ್ಳೆದಾಗಿ ಮೇ ಬಿ ಯೂತ್ ಜನರೇಷನ್ಸ್ಗೆ ನಮ್ಮ ಕಲ್ಚರ್ ಬಗ್ಗೆ ಏನೇನ್ ಅವೇರ್ನೆಸ್ ನ ಕ್ರಿಯೇಟ್ ಮಾಡ್ಬೇಕು, ಅದೆಲ್ಲ ಇವ್ರ ಮೂಲಕ ಇನ್ನೂ ಜಾಸ್ತಿ ಇದ್ ಮಾಡ್ಲಿ. ನಮ್ ಕಡೆಯಿಂದ ಏನ್ ಸಹಾಯ ಆಗುತ್ತೆ, ನಾವು ಅವ್ರ ಜೊತೆಲಿ ಒಗ್ಗೂಡ್ತೀವಿ sir. Thank you so much.
Sir, ಮತ್ತೆ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ, ನಾವು ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ನೋಡಿದ್ರು ಒಂದು 50 ವರ್ಷ, 60 ವರ್ಷ ಮೇಲ್ಪಟ್ಟ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಬರ್ತಾರೆ. ನೋಡಿ, ಈ ಒಂದು ಮಲೆನಾಡು ಸಂಸ್ಕೃತಿ ಒಂದು ಕಾರ್ಯಕ್ರಮಕ್ಕೆ ಒಂದು ಯುವ ಜನತೆ, ಒಂದು ಯಂಗ್ಸ್ಟರ್ಸ್, ಒಂದು ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ, ಅವರ ಒಂದು ಕಲರವ, ಅವ್ರ ಮಾತು, ಆ ನಗು ನೋಡ್ತಾ ಇದ್ರೆ ಎಲ್ಲ ಒಂಥರ ಹಬ್ಬದ ವಾತಾವರಣ, ಎಲ್ಲ ಒಂಥರ ಮದುವೆ ವಾತಾವರಣ ತರ ಕಾಣ್ತದೆ. ಒಂದು ಯುವ ಜನತೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಈ ತರದ ನಡೀತಾನೆ ಇರ್ಬೇಕು ಸರ್. ಅದೇ ನಾನು ನಿಮ್ ಕೂಡ ಹೇಳಿದ್ದು. ಇದು ಬೇರೆ ಕಡೆ ನಮ್ಮ ಹಿರಿಯರು, ಮುಂಚೆ ಕಾಲದವರು ಮಾತ್ರ ನಡೆಸ್ಕೊಂಡ್ ಬರ್ತಾ ಇದ್ರು. ಈಗ ಅಟ್ಲೀಸ್ಟ್ ಇದನ್ನ ಸ್ಟಾರ್ಟ್ ಮಾಡಿದ್ರಿಂದ ನಮ್ ಯೂತ್ ಯಾರು ಈ ಜೆನ್ಜಿ ಅಂತೀವಿ, ಇಲ್ಲ ಅಂದ್ರೆ ಈಗಿನ ಮಕ್ಕಳುಗಳಿಗೆ ಈ ತರದ್ ಬಂದು ನಾವು ಎಲ್ಲಾರ ಜೊತೆ ಸೇರ್ಬೇಕು, ರಿಯಲ್ ನೆಟ್ವರ್ಕಿಂಗ್ ಏನು ಅನ್ನೋದನ್ನು ಇದನ್ನ ತೋರಿಸ್ಕೊಡುತ್ತೆ sir. It is not only ನಾವು ಬರೀ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ತಿರುಗಾಡಿ ಬೇರೆ ತರ ಜನಗಳನ್ನ ಪರಿಚಯ ಮಾಡ್ಕೊಳ್ಳೋದಲ್ಲ. ನಮ್ ಜನ ನಮ್ ತನನ ಬಿಟ್ಕೊಡ್ಬಾರ್ದು. ಅದನ್ನ ಮಾಡ್ತಾ ಇರೋದು ನಿಜವಾಗ್ಲೂ ಖುಷಿ ಪಡುವಂತ ವಿಷಯ. ಇದನ್ನ ನಡೆಸ್ಕೊಂಡು ಹೋಗ್ಲಿ sir. This is really good sir. ಹೀಗೆ ಹೀಗೆ ಮುಂದುವರಿಲಿ ಇದು.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ?
ನನ್ನ ಹೆಸರು ಶಿವಕುಮಾರ್ ಅಂತ. ನಾನು NXT Skill cyber security founder. ಇಲ್ಲ ವಿಜಯನಗರಲ್ಲಿ ಇರೋದು ಸರ್. Thank you.
ಅಲ್ಲಿಂದ ಬಂದಿರ್ತೀವಿ ಬಸ್ಸಲ್ಲಿ, ಅರ್ಥ ಆಯ್ತಾ? ಬಸ್ಸಲ್ಲಿ ಬಂದ ಏನ್ರ ಬಂದೆ.
ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವಂತಹ ಎಲ್ಲ ಸಹೃದಯ ಮನಸ್ಸುಗಳಿಗೆ ನನ್ನ ನಮನಗಳು. ನಾನು ಮಾತಾಡೋಕೆ ಮುಂಚೆನೆ ಅಮ್ಮ ಅಲ್ಲಿಂದ ಕೈ ತೋರಿಸ್ತಾ ಇದ್ದಾರೆ, ಇನ್ನೂ ಜಾಸ್ತಿ ಮಾತಾಡಬೇಡ ಅಂತ. ಮಲೆನಾಡ ಕೋಗಿಲೆ ಅಂದ್ರೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಮೊದಲಿಗೆ ಮೂಡುವಂತಹ ಹೆಸರೇ ಟಿ.ಕೆ. ಸುಮಿತ್ರಾ ಅವ್ರ ಹೆಸರು. ಆ ಒಂದು ಮಲೆನಾಡಿನ ಹೆಸರನ್ನ ಅಷ್ಟೇ ಅಲ್ಲದೆ ಸಂಗೀತದ.